ಹಾಯ್, ಹೆಲೋ, ಅಸ್ಸಲಾಂ ಅಲೈಕುಮ್. Welcome to our channel Shabana Misba. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನನ್ನು ಆನ್ ಮಾಡ್ಕೊಳ್ಳಿ, ಯಾಕೆ ಅಂದರೆ ನಾನು ಹಾಕೋ ವಿಡಿಯೋಗಳು ಫಸ್ಟು ನಿಮಗೆ ತಲುಪುತ್ತೆ. ಸೊ ನಾನು ಇವತ್ತು ನಮ್ಮನೇಲಿ ಹಿಚ್ಕಿದ ಬೇಳೆ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ನಾನು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಅವರೆಕಾಯಿ ಎರಡು ಕೆ ಜಿ ತಂದಿದ್ದರು ಅಮ್ಮ. ಅದನ್ನು ಸುಲ್ದು ಅದನ್ನು ನೀರಿಗೆ ಹಾಕಿ ಅದನ್ನು ನೆನೆಯೋಕ್ಕೆ ಬಿಟ್ಟೆ ನಾನು ಫಸ್ಟು. ನಾನು ಟೂ ಅವರ್ ಬಿಟ್ಟಿದ್ದೆ. ಟೂ ಅವರಲ್ಲಿ ಚೆನ್ನಾಗಿ ನೆಂದಿರುತ್ತೆ ಅದು. ಸೊ ಅದಾದಮೇಲೆ ಇಚ್ಕ ಅದನ್ನು ಇಚ್ಚಕ್ಬೇಕಲ್ಲ, ಸೊ ಅದೇನಂತೀರೋ ನೀವು, ನನಗೆ ಸರಿಯಾಗಿ ಬರ್ತಾಯಿಲ್ಲ, ಸಾರಿ. ಸೊ ಅದನ್ನು ನಾನು ಯಾವುದು ಸುಲಿಯೋದು ಇಚ್ಕೋದು ಏನೂ ಕಷ್ಟ ತೊಗೊಳಲ್ಲ, ಅಮ್ಮ ಎಲ್ಲ ರೆಡಿ ಮಾಡಿಕೊಟ್ರೆ ನಾನು ಸಾಂಬಾರು ಮಾಡ್ತೀನಿ. ಸೊ ಎಲ್ಲ ಇಕ್ಕಿ ಅಮ್ಮ ರೆಡಿ ಮಾಡಿ ಕೊಟ್ಟರೆ ನಾನು ರೆಡಿ ಸಾಂಬಾರು ಹತ್ರ ಕಿಚನ್ ಒಳಗಡೆ ಹೋಗಿ ಸಾಂಬಾರು ರೆಡಿ ಮಾಡೋದು. ಸೊ ಯಾವಾಗಲೂ ಹಾಗೇ, ಈಗ ಅಂತಲ್ಲ, ಯಾವಾಗಲೂ ಅವರೆಕಾಯಿ ಸೀಸನ್ ಬಂದಾಗ ಎಲ್ಲ ಅಮ್ಮನೇ ರೆಡಿ ಮಾಡಿ ಕೊಡೋದು ನನಗೆ. ಸೊ ಇದರಲ್ಲಿ ಇದು ಈ ಕೆಲಸ ಮಾಡಬೇಕಾದ್ರೆ ಇದಕ್ಕೆ ಇತ್ ಇತ್ತಗಬೇಕಾದ್ರೆ ನಾನು ಹಸ್ಬೆಂಡು ಕೂಡ ಜೊತೇಲಿ ಕುತ್ಕೊಂಡು ಮಾಡ್ತೀವಿ. ಮಕ್ಕಳು ಕೂಡ ಆಸೆಯಿಂದ ಕುತ್ಕೊಂಡು ಇದನ್ನು ಮಾಡ್ತಾರೆ. ಸೊ ನಾ ಈ ಒಂದು ಸಾಂಬಾರು ಬಂದು ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಈ ಸಾಂಬಾರು ಜೊತೆ ನೀವು ರೊಟ್ಟಿ, ಚಪಾತಿ, ರೈಸ್ ಮತ್ತು ಮುದ್ದೆ, ಮುದ್ದೆಗೆ ತುಂಬ ಕಾಂಬಿನೇಷನ್. ನೋಡಿದ್ರಲ್ಲ ಫ್ರೆಂಡ್ಸ್, ಎರಡು ಕೆ ಜಿ ಅವರೆಕಾಯಿನಲ್ಲಿ ನಾವು ಇಷ್ಟು ಕಷ್ಟಪಟ್ಟರೆ ನಮಗೆ ಇಕ್ಕಿದ ಬೇಳೆ ಇಷ್ಟು ರೆಡಿಯಾಗಿ ಸಿಕ್ಕಿದೆ ನಿಮಗೆ. ಸೊ ಇದರಲ್ಲಿ ನಾನು ನಿಮಗೆ ನಾನ್ ವೆಜ್ ಅಂದರೆ ಚಿಕನ್ ಹಾಕಿ ಸಾಂಬಾರನ್ನು ಮಾಡೋದನ್ನು ತೋರಿಸ್ಕೊಡ್ತೀನಿ. ಇದ್ಕಿದ ಬೇಳೆ ಜೊತೆ ಜಾಸ್ತಿಯಾಗಿ ಯೂಸ್ ಮಾಡೋದು ಎಗ್, ಚಿಕನ್, ಮಟನ್, ಕೀಮಾ ಯಾವುದಾದ್ರೂ ಯೂಸ್ ಮಾಡಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದರ ಜೊತೆ ನಾವು ರೈಸ್, ರೊಟ್ಟಿ, ಚಪಾತಿ ಮತ್ತು ಮುದ್ದೆ ಜೊತೆ ನಾವು ಸರ್ವ್ ಮಾಡ್ಬೋದು. ತುಂಬ ಟೇಸ್ಟಿಯಾಗಿ ಮನೆಯಲ್ಲಿ ಮಕ್ಕಳಿಂದ ದೊಡ್ಡವರವರೆಗೂ ಎಲ್ಲ ಆಸೆಯಿಂದ ತಿನ್ನುವಂಥ ಒಂದು ಸಾಂಬಾರನ್ನು ನಾನು ನಿಮಗೆ ಚಿಕನ್ ಗ್ರೇವಿ ಅಂತಲೇ ತಿಳ್ಕೊಳ್ಬೋದು, ಚಿಕನ್ ಸಾಂಬಾರು ಗ್ರೇವಿ. ಸೊ ಬನ್ನಿ ರೆಡಿ ಮಾಡಿ ತೋರಿಸ್ತೀನಿ ನಿಮಗೆ. ಫಸ್ಟ್ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಇದನ್ನು ಮೂರನ್ನು ಗ್ರೈಂಡ್ ಮಾಡ್ಕೊತೀನಿ. ಅದ್ರ ಜೊತೆ ನಾನು ಈರುಳ್ಳಿ ಕೂಡ ಸೇರಿಸ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ. ಸೊ ಅದ್ರ ಜೊತೆ ನೀವು ಗರಂ ಮಸಾಲ ಅಂದರೆ ಚಕ್ಕೆ ಲವಂಗ ಕೂಡ ಆ್ಯಡ್ ಮಾಡ್ಕೊಳ್ಬೇಕು. ಸೊ ಗ್ರೀನ್ ಪೇಸ್ಟ್ ಒಂದು ರೆಡಿ ಮಾಡ್ಕೊಂಡು ಸಪ್ರೇಟಾಗಿ ಇಟ್ಕೊತೀನಿ ನಾನು. ಸೊ ಗ್ರೀನ್ ಪೇಸ್ಟ್ ಆದಮೇಲೆ ತೆಂಗಿನಕಾಯಿ ಮತ್ತು ಟೊಮೆಟೊ, ಇದು ಎರಡನ್ನು ಸಪ್ರೇಟಾಗಿ ಗ್ರೈಂಡ್ ಮಾಡಿ ನಾನು ಒಂದು ಪೇಸ್ಟನ್ನು ರೆಡಿ ಮಾಡ್ತೀನಿ. ಯಾಕೆ ಅಂದರೆ ಗ್ರೀನ್ ಮಸಾಲೆಯಲ್ಲಿ ನಾವು ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಫ್ರೈ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ತೆಂಗಿನಕಾಯಿ ಟೊಮೆಟೊನ ಸಪ್ರೇಟಾಗಿ ನಾನು ಗ್ರೈಂಡ್ ಮಾಡಿ ಈ ಥರ ಮಸಾಲೆಯನ್ನು ಗ್ರೇವಿ ಗ್ರೇವಿ ಥರ ರೆಡಿ ಮಾಡ್ಕೊತೀನಿ. ಸೊ ಇದು ಗ್ರೇ ರೆಡಿ ಆಗಿದ ತಕ್ಷಣ ನಾನು ಬೇಳೆಯನ್ನು ತೊಳೆದು ನೀಟಾಗಿ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಸೊ ಗೆಸ್ಟ್ ಬೇರೆ ಇದ್ದಾರೆ, ಸೊ ಅದಕ್ಕೆ ನಾನು ಎರಡು ಕೆ ಜಿ ತೊಗೊಂಡಿದ್ದೀನಿ. ಎರಡು ಕೆ ಜಿ ಸಾಕಾಗುತ್ತೆ ಅಂತ ಅನಿಸ್ ಅನಿಸುತ್ತೆ ನನಗೆ. ಸೊ ಅದಾದಮೇಲೆ ನಾನು ಒಗ್ಗರಣೆ ಮಾಡ್ತೀನಿ. ಒಗ್ಗರಣೆಗೆ ಈರುಳ್ಳಿ, ಕರಿಬೇವಿನ ಸೊಪ್ಪು, ಸಾಸಿವೆ ಮೂರು ಮೂರನ್ನು ಹಾಕಿ ಒಳ್ಳೆ ಕಲರ್ ಬರೋವರೆಗೂ ನಾನು ಇಲ್ಲಿ ಬಿಟ್ಟಿದ್ದೆ. ಸೊ ನಮ್ಮ ಗಿಡದಲ್ಲಿ ಚಿಕ್ಕ ಚಿಕ್ಕದಾಗಿ ಮೆಂತ್ಯ ಸೊಪ್ಪು ಕೂಡ ಬಂದಿತ್ತು. ಸೊ ಪಾಟಲ್ಲಿ ಅದನ್ನು ಕೂಡ ನಾನು ಎತ್ಕೊಂಡಿದ್ದೆ. ಸೊ ಅದು ಸ್ವಲ್ಪ ಟೇಸ್ಟಿಗೆ ಚೆನ್ನಾಗಿರುತ್ತೆ ಅಂತ ಅದನ್ನು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ನೀವು ಸ್ಕಿಪ್ ಮಾಡ್ಬೋದು ಬೇಡ ಅಂದರೆ. ಈ ಒಂದು ಅವರೆಕಾಯಿ ನಮ್ಮ ಕರ್ನಾಟಕದಲ್ಲಿ ತಲೆ ತಲಾಂತರದಿಂದ ತುಂಬಾ ಸೀಸನಲ್ಲಿ ತಿನ್ನೋದು, ಸೊಗಡು ತುಂಬ ಚೆನ್ನಾಗಿರುತ್ತೆ ಇದ್ರದ್ದು. ಸೊ ಅದಾದಮೇಲೆ ನಾನು ಗ್ರೀನ್ ಪೇಸ್ಟ್ ರೆಡಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಎರಡು ನಿಮಿಷ ಬಿಡ್ತೀನಿ. ಸೊ ಇದು ಹಸಿ ವಾಸನೆ ಬೇಗನೆ ಹೋಗುತ್ತೆ. ಸೊ ನಾನಿಲ್ಲಿ ಫಸ್ಟೇ ಯಾವುದು ರೆಡಿ ಅಂದರೆ ಚಿಕನ್ನು ಮತ್ತು ಹಿಚ್ಕಿದ ಬೇಳೆಯನ್ನು ನಾನು ಹಾಕಿಲ್ಲ. ಸೊ ಫಸ್ಟು ಇದರಲ್ಲಿ ಹಸಿ ವಾಸನೆ ಹೋಗಬೇಕು. ಹಸಿ ವಾಸನೆ ಹೋದ್ಮೇಲೆ ನಾನು ಇದಕ್ಕೆ ಹಿಚ್ಕಿದ ಬೇಳೆಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಹಿಚ್ಕಿದ ಬೇಳೆ ನಾನು ಆ್ಯಡ್ ಮಾಡಿ ಇದಕ್ಕೆ ಒಂದು ನಿಮಿಷ ಮಾತ್ರ ಬ್ರೇಕ್ ಕೊಡ್ತೀನಿ. ಅದು ಅದು ಆಗಿದ ತಕ್ಷಣ ನಾನು ಇದಕ್ಕೆ ಚಿಕನನ್ನು ಆ್ಯಡ್ ಮಾಡ್ತೀನಿ. ಸೊ ಚಿಕನ್ ನೀಟಾಗಿ ತೊಳೆದು ಅದನ್ನು ಕ್ಲೀನಾಗಿ ನಾನು ಆ್ಯಡ್ ಮಾಡಿದ್ದೀನಿ. ಸೊ ಚಿಕನ್ನು ಬೇಗ ಬೇಯುತ್ತೆ, ಚಿಕನ್ಗೂ ಟೈಮ್ ಬೇಕಾಗಿಲ್ಲ ಮತ್ತು ಹಿಚ್ಕಿದ ಬೇಳೆನೂ ಬೇಗ ಬೇಯುತ್ತೆ, ಇದಕ್ಕೂ ಟೈಮ್ ಬೇಕಾಗಿಲ್ಲ. ಸೊ ಛಟ್ಪಟ್ ಅಂತ ಮಾಡುವಂಥ ಒಂದು ರೆಸಿಪಿ ಇದು. ಸೊ ಮನೇಲಿ ನಮ್ಮ ಮನೇಲಿ ಅಂತೂ ಬ್ಯಾಂಗ್ಳೂರಲ್ಲಂತೂ ಇದು ತುಂಬಾ ಎಲ್ಲರ ಮನೇಲಿ ಆಗುವಂಥ ಅಡುಗೆ ಇದು. ಬ್ಯಾಂಗ್ಳೂರಲ್ಲಿ ತುಂಬ ಫೇಮಸ್ಸು ಅವರೆಕಾಯಿ. ಸೀಸನ್ ಬಂದುಬಿಟ್ರೆ ಮನೆ ಮನೆಯಲ್ಲೆಲ್ಲ ಅವರೆಕಾಯಿ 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 ಸಾಂಬಾರು, ಅವರೆಕಾಯಿ ಗ್ರೇವಿ, ಅವರೆಕಾಯಿ ಏನು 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 ತಲೆ ಥರ ವೆರೈಟಿ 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 ಮಾಡಿ ಇದರಲ್ಲಿ ತಿನ್ನುವಂಥದ್ದು. ಮೂರು ನಾಲ್ಕು ತಿಂಗಳು ಇದು ಫುಲ್ಲು ಸೀಸನ್ನು. ಸೊಗಡು ಟೈಮಲ್ಲಿ ತಿಂದರೆ ಮಾತ್ರ ಇದು ತುಂಬ ಟೇಸ್ಟು. ಸೊ ಇದಕ್ಕೆ ನಾನು ಉಪ್ಪು ಮತ್ತು ಅರಿಶಿನವನ್ನು ಮಿಕ್ಸ್ ಮಾಡ್ತೀನಿ. ಸೊ ಅರಿಶಿನದಲ್ಲಿ ಮತ್ತು ಧನಿಯಾ, ಖಾರದ ಪುಡಿ, ಸೊ ಅದನ್ನು ಆ್ಯಡ್ ಮಾಡ್ತೀನಿ. ಸ್ವಲ್ಪ ಒಂದು ಎರಡು ನಿಮಿಷ ಬಿಟ್ಟು ಇದನ್ನು ನಾನು ಹಸಿ ವಾಸನೆ ಹೋಗೋವರೆಗೂ ಬಿಡ್ತೀನಿ. ಸೊ ಬ್ಯಾಂಗ್ಳೂರಲ್ಲಿ ತುಂಬ ಈಸಿಯಾಗಿ ಎಲ್ಲರೂ ಮನೆಯಲ್ಲೇ ಮಾಡುವಂಥ ಗ್ರೇ ಸಾಂಬಾರಿದು. ಸೊ ಈ ಸಾಂಬಾರನ್ನು ನಾನು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ. ನಮ್ಮನೇಲಿ ಈ ಥರ ತಿನ್ನೋದಕ್ಕೆ ತುಂಬ ಇಷ್ಟಪಡ್ತಾರೆ. ಅರಿಶಿನ ಮತ್ತು ಖಾರದ ಪುಡಿ, ಧನಿಯಾ ಪುಡಿ, ಉಪ್ಪು ಇದೆಲ್ಲ ಹಾಕಿದ್ರೆ ನೋಡಿ ಮೆಂತ್ಯ ಸೊಪ್ಪು ನಮ್ಮ ಪಾಟಲ್ಲಿ ಬೆಳೆದಿದ್ದದು ಅದು ಕೂಡ ಇತ್ತು, ಅದನ್ನು ಸ್ವಲ್ಪ ಟೇಸ್ಟಿಗೆ ಆ್ಯಡ್ ಮಾಡಿದೆ ನಾನು. ಸೊ ಸ್ವಲ್ಪ ಒಂದು ಎರಡು ನಿಮಿಷ ಬೇಯೋಕ್ಕೆ ಬಿಟ್ಟೆ. ಸೊ ಬ್ಯಾಂಗ್ಳೂರಿಯನ್ಸ್ ಆಸೆಯಿಂದ ತಿನ್ನುವಂಥ, ಮತ್ತೆ ಬ್ಯಾಂಗ್ಳೂರಿಯನ್ಸ್ ಅಂತಲೇ ಅಲ್ಲ, ನಮಗೆಲ್ಲ ಹಳ್ಳಿ ಕಡೆಯಿಂದನೇ ಅವರೆಕಾಯಿ ಬರೋದು. ಸೀಸನಲ್ಲಿ ತಿನ್ ತಿಂದರೆ, ಸೀಸನ್ ಅಂದರೆ ಯಾವ ಥರ ಸೀಸನ್ ಅಂದರೆ ಇದು ಮಂಜು ಬೀಳಬೇಕು ಅದ್ರ ಮೇಲೆ. ಆ ಮಂಜು ಬಿದ್ದರೆ ಅದರಲ್ಲೇ ಸೊಗಡಿನ ಘಮ ತುಂಬ ಚೆನ್ನಾಗಿರುತ್ತೆ. ಅವರೆಕಾಯಿ ನಾವು ಸುಲ್ದು ಕೈ ಎಷ್ಟು ಬಾರಿ ತೊಳೆದ್ರೂ ಅದರಲ್ಲಿ ಸ್ಮೆಲ್ ನಮ್ಮ ಕೈಯಲ್ಲೇ ಇರುತ್ತೆ. ಅದಾಗಿದ ತಕ್ಷಣ ನಾನು ಇಲ್ಲಿ ತೆಂಗಿನಕಾಯಿ ಮತ್ತು ಟೊಮೆಟೊ ಪೇಸ್ಟನ್ನು ಗ್ರೈಂಡ್ ಮಾಡಿದ್ನಲ್ಲ ಅದನ್ನು ಕೂಡ ಆ್ಯಡ್ ಮಾಡ್ತೀನಿ.
ಸೊ ಅದನ್ನು ಒಂದು ಐದು ನಿಮಿಷ ಚೆನ್ನಾಗಿ ಕುದಿಯೋಕ್ಕೆ ಬಿಡ್ತೀನಿ. ಸೊ ಬಿಟ್ಟಾದಮೇಲೆ ಅದು ಕುದೀತಾ ಇರುತ್ತೆ. ನಾನು ಅಲ್ಲಿವರೆಗೂ ಬೇರೆ ಕೆಲಸ ಮಾಡ್ಕೊತೀನಿ, ಕುದಿಯೋಕ್ಕೆ ಬಿಡ್ತೀನಿ ಈಗ ನಾನು ಇದನ್ನು. ಸೊ ನೆಕ್ಸ್ಟು ನೀವು ನೋಡ್ಬೋದು ಇದು ಯಾವ ಥರ ರೆಡಿ ಆಗ್ತಾ ಇದೆ ಅಂತ. ತುಂಬ ಟೇಸ್ಟ್, ಮನೇಲೆಲ್ಲ ಘಮ ಇದೆ ಇದರದ್ದು. ತುಂಬ ಟೇಸ್ಟಿಯಾಗಿ ಬರುತ್ತೆ ಸಾಂಬಾರು. ಉಪ್ಪು ಖಾರ ನಿಮ್ಮ ಇಷ್ಟದಂತೆ ನೀವು ಯೂಸ್ ಮಾಡ್ಕೊಳ್ಬೋದು. ನಾವು ಜಾಸ್ತಿ ಖಾರ ಯೂಸ್ ಮಾಡಲ್ಲ, ಹೆಲ್ತ್ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಅಮ್ಮ ಜಾಸ್ತಿ ತಿನ್ನಲ್ಲ ಖಾರ. ಸೊ ಮಕ್ಳಿಗೂ ಜಾಸ್ತಿ ಖಾರ ಇಷ್ಟ ಆಗಲ್ಲ. ಸೊ ಲೈಟಾಗೆ ಮಾಡ್ತೀನಿ. ನೋಡಿ, ನನ್ನ ಸಾಂಬಾರು ಎಷ್ಟು ಚೆಂದಾಗಿ ರೆಡಿಯಾಗಿದೆ. ಜಟ್ಪಟ್ ಅಂತ ಫಿಫ್ಟೀನ್ ಮಿನಿಟ್ಸಲ್ಲಿ ನಾನು ಮಾಡಿರೋ ಸಾಂಬಾರಿದು. ನಾನು ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ. ತುಂಬಾ ಟೇಸ್ಟಿಯಾಗಿ ನೀವು ಕೂಡ ನೋಡಿ ಕಣ್ಣಿಂದ ಒಂದೇ ಸಲಕ್ಕೆ ಮಾಡ್ಬೋದು, ಅಷ್ಟು ಚೆನ್ನಾಗಿ ಬರುತ್ತೆ ಸಾಂಬಾರು. ಇದರಲ್ಲಿ ಬೇಕಾದರೆ ವೆಜಿಟೇಬಲ್ ಮಿಕ್ಸ್ ಮಾಡ್ಬೋದು ನೀವು, ಆಲೂಗಡ್ಡೆ ಮತ್ತು ಬೀನ್ಸು, ಇಲ್ಲಾಂದರೆ ನಿಮಗೆ ಇಷ್ಟವಾದ ತರಕಾರಿ ಈಸಿಯಾಗಿ ಮನೇಲಿ ಯಾವುದು ತಿಂತೀರ ನೀವು ಅದನ್ನು ಇದರಲ್ಲಿ ಇದ್ರ ಜೊತೆಗೆ ಆ್ಯಡ್ ಮಾಡ್ಕೊಳ್ಬೋದು. ಸೊ ನನಗೆ ಇಷ್ಟೇ ಸಾಕು ಅನ್ನಿಸ್ತು. ಸೊ ನಾನು ಇಷ್ಟೇ ಮಾಡಿದೆ. ಸಾಂಬಾರಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಮನೇಲಿ ಮಕ್ಕಳಿಂದ ದೊಡ್ಡೋರವರೆಗೂ ತುಂಬಾ ಆಸೆಯಾಗಿ ತುಂಬಾ ಇಷ್ಟಪಟ್ಟು ತಿನ್ನುವಂಥ ಸಾಂಬಾರಿದು. ಸೊ ನಾನು ಇದನ್ನು ಚಪಾತಿ ಮತ್ತು ರೈಸ್ ಜೊತೆ ಸರ್ವ್ ಮಾಡ್ತೀನಿ. ಸೊ ನೋಡಿ ಎಷ್ಟು ಈಸಿಯಾಗಿ ಎಷ್ಟು ಬೇಗ ರೆಡಿ ಆಯಿತು ನನ್ನ ಸಾಂಬಾರು. ಮತ್ತು ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. Thank you friends.